ಭಟ್ಕಳದ ಹಳೆ ಬಸ್ ನಿಲ್ದಾಣ ಸಮೀಪ ಮೃತಪಟ್ಟ ಭಿಕ್ಷುಕನ ಅಂತ್ಯ ಸಂಸ್ಕಾರವನ್ನು ಸಮಾಜ ಸೇವಕರು ಪೊಲೀಸರ ಅನುಮತಿಯೊಂದಿಗೆ ನೆರವೇರಿಸಿದರು. ಮೀನು ಮಾರುಕಟ್ಟೆ ಪಕ್ಕ ಚಿಂದಿ ಆಯುತ ವಾಸವಾಗಿದ್ದ ಓರ್ವ ಭಿಕ್ಷುಕ ಆಗಸ್ಟ್ 30ರಂದು ಅನಾರೋಗ್ಯದಿಂದ ಸಾವನ್ನಪ್ಪಿದ್ದ. ಅಂಗಡಿಯೊಂದರ ಮುಂದೆ ಕುಳಿತ ಸ್ಥಿತಿಯಲ್ಲೇ ಈತ ಕೊನೆಯುಸಿರೆಳೆದಿದ್ದ. ಬಳಿಕ ವಿಷಯ ತಿಳಿದು ಸಮಾಜ ಸೇವಕ ಮಂಜು ಮುಟ್ಟಳ್ಳಿ, ಆಂಬ್ಯುಲೆನ್ಸ್ ಚಾಲಕ ವಿನಾಯಕ್ ನಾಯ್ಕ್ ಹಾಗೂ ನಗರ ಪೊಲೀಸ್ ಠಾಣೆಯ ಎಎಸ್ಐ ರಾಜೇಶ್ ನಾಯ್ಕ್ ಮೃತದೇಹವನ್ನು ಭಟ್ಕಳ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಿದ್ದರು. ಭಟ್ಕಳ ನಗರ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿತ್ತು. ನಂತರ ಪೊಲೀಸರು ಅಪರಿಚಿತ ಶವದ ವಾರಸುದಾರರನ್ನು ಪತ್ತೆ ಹಚ್ಚುವ ಕಾರ್ಯ ನಡೆಸಿದ್ದರು. ಆದರೆ ಮೃತನ ಕುರಿತು ಯಾವುದೇ ಮಾಹಿತಿ ಲಭ್ಯವಾಗಿರಲಿಲ್ಲ. ಸೆಪ್ಟೆಂಬರ್ 6ರ ತನಕ ವಾರಸುದಾರರು ಯಾರೂ ಬಾರದ ಹಿನ್ನೆಲೆಯಲ್ಲಿ ಶನಿವಾರ ಸಂಜೆ ಭಟ್ಕಳ ಸರ್ಕಾರಿ ಆಸ್ಪತ್ರೆಯಲ್ಲಿ ಮೃತದೇಹದ ಮರಣೋತ್ತರ ಪರೀಕ್ಷೆ ನಡೆಸಲಾಯಿತು. ಸಮಾಜ ಸೇವಕ ಮಂಜು ಮುಟ್ಟಳ್ಳಿ, ಇಸ್ಮಾಯಿಲ್ ಸಾವೂದ್ ಗವಾಯಿ, ನಗರ ಠಾಣೆ ಎಎಸ್ಐ ಅಂತೋನಿ ಫರ್ನಾಂಡಿಸ್, ಸಿಬ್ಬಂದಿ ಮಹೇಶ್ ಪಟ್ಗಾರ್, ಆಂಬ್ಯುಲೆನ್ಸ್ ಚಾಲಕ ಎವರೆಟ್ಸ್ ಹಾಗೂ ಪುರಸಭೆ ಪೌರ ಕಾರ್ಮಿಕರು ಪೊಲೀಸರ ಸಮ್ಮುಖದಲ್ಲಿ ಅಂತ್ಯಸಂಸ್ಕಾರ ನೆರವೇರಿಸಿದರು.